ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡ್ಗೆ ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜ್ ಹೇಗಿತ್ತು ಅಂತ ನೋಡೋಣ. ನೋಡಿ, ಇವತ್ತು ಮಾರ್ಕೆಟ್ ಎಷ್ಟು ಚಂದ ಮೂಮೆಂಟ್ ಇದೆ ಅಂತ ಹೇಳಿದ್ರೆ ಈಸಿ ಅಪ್ ಮೂಮೆಂಟ್, ಕರೆಕ್ಟ್ ಅಲ್ವಾ? ಸೊ ಗ್ಯಾಪ್ ಡೌನ್ ಓಪನ್ ಆಯಿತು. ಗ್ಯಾಪ್ ಡೌನ್ ಓಪನ್ ಆಗಿ ಸಹ ಮೇಲೆ ಹೋಗಿ ರೀಟೆಸ್ಟ್ ಮಾಡಿ ತಿರ್ಗಾ ಮೇಲೆ ರೀಟೆಸ್ಟು ತಿರ್ಗಾ ಮೇಲೆ, ಕರೆಕ್ಟ್ ಅಲ್ವಾ? ಎಷ್ಟು ಒಳ್ಳೆ ಮೂಮೆಂಟಮ್ ಕೊಡ್ತಾ ಹೋಗ್ತಿದೆ. ನಾನು ನಿಮಗೆ ನಿನ್ನೆನೇ ಹೇಳಿದೆ, ನಿನ್ನೆನೇ ನಾನು ನಿಮಗೆ ಚಾರ್ಟ್ ಅನಾಲಿಸಿಸ್ ಮಾಡಬೇಕಾದ್ರೆ ಹೇಳ್ತಿದ್ದೆ ಏನಂತ ಹೇಳಿದ್ರೆ, ಈಗ ಅಪ್ ಮೂಮೆಂಟನ್ನು ಸ್ಟಾರ್ಟ್ ಮಾಡಿದೆ ಮಾರ್ಕೆಟು, ಸೊ that ಅದು ಮೇಲ್ಗಡೆ ಹೋಗೋ ಚಾನ್ಸಸ್ಗಳಿದೆ ಅಂತ. ಅದ್ರ ಪ್ರಕಾರವೇ ಆಗಿದೆ. ಬಟ್ ನಾನಿವತ್ತು ಆ್ಯಕ್ಚುಲಿ ಏನು ಹೇಳಕ್ಕೆ ಬರ್ತಿದ್ದೀನಿ ಅಂತ ಹೇಳಿದ್ರೆ, ನೋಡಿ ನಮ್ಮ ಲೈನ್ಸ್ ಎಷ್ಟು ಅಕ್ಯುರೇಟಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ರೀಟೆಸ್ಟ್ ಮಾಡಿ ಹೊರಟಿದ್ದು, ಸೊ ತಿರ್ಗಾ ಎಗೇನ್ ಇಲ್ಲಿ ರೀಟೆಸ್ಟ್ ಮಾಡಿ ಹೊರಟಿದೆ ಈ ಲೈನ್ವರೆಗೆ, ಆ್ಯಂಡ್ ಎಗೇನ್ ತಿರ್ಗಾ ಇಲ್ಲಿ ಕ್ಲೋಸ್ ಆದಮೇಲಿಂದ ಇಲ್ಲಿಂದ ಹೊರಟಿದ್ದು, ತಿರ್ಗಾ ಮಿಡ್ ಪಾಯಿಂಟು, ತಿರ್ಗಾ ರೀಟೆಸ್ಟು ಎಂಡ್, ಓಕೆನಾ? ಆಮೇಲೆ ನೋಡಿ, ಸೊ ಅದಾದ ನಂತರ ಎಗೇನ್ ರೀಟೆಸ್ಟು ಮೂಮೆಂಟು ಅಗೇನ್ ಮೇಲ್ಗಡೆನೂ ಅಷ್ಟೇ, ಇದೇ ಯಾವುದಿಲ್ಲ, ಇದು ಒಂದೇ ಮೂಮೆಂಟಲ್ಲಿ ಹೋಯಿತು. ಆ್ಯಂಡ್ ಎಗೇನ್ ಇಲ್ಲಿ ಬಂದಾಗ ನೋಡಿ, ಈ ನೆಕ್ಸ್ಟ್ ಕ್ಯಾಂಡ್ಲೆ ರೀಟೆಸ್ಟ್ ಮಾಡಿ ಓಪನಿಂಗ್ ಇಲ್ಲಾಗಿದೆ ಅಂದರೆ ಲೆಕ್ಕ ಹಾಕೊಳ್ಳಿ, ಇದು ರೀಟೆಸ್ಟ್ ಆಗಿ ಟಚ್ ಆಗಿದೆ. ಸೊ ಎಲ್ಲ ರೀತಿಯಲ್ಲೂ ಅಪ್ ಮೂಮೆಂಟಮ್ ಈಸಿಯಾಗಿದೆ. ಒಂದು, ಆಮೇಲಿಂದ ಇಲ್ಲಿ 2, 3, 4 ಆ್ಯಂಡ್ 5, 5 ಟ್ರೇಡು, 5 ಟ್ರೇಡು ಪಾಸ್. ನೀವು ಅದನ್ನೇ ಆಪ್ಷನ್ಸಲ್ಲಿ ತೆಗೆದು ನೋಡಿ, ಆಪ್ಷನ್ಸಲ್ಲಿ ಎಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ತೋರಿಸಿದೆ. ಆಪ್ಷನ್ಸಲ್ಲೂ ಅಷ್ಟೇ ನೋಡಿ, ಇವತ್ತು ರಿವರ್ಸಲ್ ಅಂತೇಳಿ ಗೊತ್ತಾದಾಗ ನಮಗೆ, ನಾವು ಬೆಳಿಗ್ಗೆ ಗ್ಯಾಪ್ ಡೌನ್ ಆಗಿತ್ತು, ನಾವು ಕಾಯ್ತಾ ಇದ್ವಿ, ರಿವರ್ಸಲ್ ಆಯಿತು. ಇದು ಎರಡು ಗ್ರೀನ್ ಕ್ಯಾಂಡಲ್ ಆದಮೇಲಿಂದ ನೆಕ್ಸ್ಟ್ ಎಂಟ್ರಿ ತಗೊಂಡ್ವಿ, ಅದರಿಂದ ಇದು 20 points done. And again retest ಮಾಡಿ ಸೆಕೆಂಡ್ ಹಾಫಲ್ಲಿ ಹೋಗಬೇಕಾದ್ರೆ ತಿರ್ಗಾ ಇಲ್ಲಿ ಸೆಕೆಂಡ್ ಹಾಫ್ ಡನ್, 2, 1, 2. ಆಮೇಲಿಂದ ಇದು ರೀಟೆಸ್ಟ್ಗೋಸ್ಕರ ವೆಯ್ಟ್ ಮಾಡಿದ್ದು, ಇದು ಹೋದಂಥ ರ್ಯಾಲಿ ಬಂದ ನಂತರ ಇದೊಂದು 3, ಆಮೇಲಿಂದ ಲಾಸ್ಟ್ ಆ್ಯಂಡ್ ಫೋರ್ಮೋಸ್ಟಲ್ಲಿ ಮೇಲ್ಗಡೆ ನಮಗೆ ಈ ಕ್ಯಾಂಡಲ್ ರೀಟೆಸ್ಟ್ ಮಾಡಿದ್ದು, ರೀಟೆಸ್ಟ್ ಮಾಡಿ ಹೋಗಿದ್ದು. ಸೊ 5 ಟ್ರೇಡ್ ಸಿಕ್ಕಿದೆ, ಎಲ್ಲದೂ ಸಹ 20 ಪಾಯಿಂಟ್ಸ್. ಸೊ ಟೋಟಲಿ ಇವತ್ತು 100 ಪಾಯಿಂಟ್ ಕ್ಯಾಪ್ಚರ್ ಆಗಿದೆ. ಬಟ್ ಆರಾಮಾಗಿ ಟೆನ್ಷನ್ ಇಲ್ಲದೆ ಫ್ರೀಯಾಗಿ ಬಂದಂಥ ಟ್ರೇಡ್, ಕರೆಕ್ಟಾ? ಇಂಥ ಟ್ರೇಡ್ಗಳು ಬೇಕಂತ ಹೇಳಿದ್ರೆ ಲೈನ್ಸ್ಗಳು ಕರೆಕ್ಟಾಗಿರಬೇಕು. ನೋಡಿ, ಎಷ್ಟು ಕರೆಕ್ಟಾಗಿ ಲೈನ್ಸ್ ಕೊನೆ ಗಳಿಗೆವರೆಗೂ ಅದನ್ನು ರೀಟೆಸ್ಟಿಂಗು ಕರೆಕ್ಟಾಗೇ ಮಾಡಿದೆ. ಸೊ ಈ ರೀತಿ ಲೈನ್ಸ್ಗಳನ್ನು ಡ್ರಾ ಮಾಡಿಕೊಂಡು ಈಸಿಯಾಗಿ ಟ್ರೇಡ್ ಮಾಡೋದನ್ನು ನೀವು ಕಲಿಬೋದು. ಸೊ ಅದಕ್ಕೋಸ್ಕರ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಮತ್ತು ನಮ್ಮ ಕೋರ್ಸ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿ, ಮತ್ತು ಎಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಇನ್ಕಮ್ ಮಾಡಿ. ಯಾಕೆಂದರೆ ಬೆಳಿಗ್ಗೆ 9:15 ಒಳಗೆ ನಾವು ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡ್ತೀವಿ. ಸೊ ಆ ಲೈನ್ಸ್ಗಳೆಲ್ಲ ಬಂದು ಅದನ್ನೆಲ್ಲ ನೀವು ಪ್ಲಾಟ್ ಮಾಡ್ಕೊಬೋದು, ಮತ್ತು ಎಲ್ಲರ ಥರ ನೀವು ಸಹ ಇನ್ಕಮ್ ಮಾಡಲಿಕ್ಕೆ ಆಗುತ್ತೆ.
ಓಕೆ, ಇದು ಕ್ಲೋಸಿಂಗ್ ಮೇಲೇನೆ ಕೊಟ್ಟಿದೆ. ಸ್ಪಾಟ್ ಅಲ್ಲೂ ಇದು ಮೇಲೇನೆ ಕೊಟ್ಟಿದೆ. ನಾವು ಕಾಲ್ ನೋಡೋದಾದ್ರೆ ಅದು 101 ಬರ್ಬೇಕು. 101 ಬರ್ದೇನೆ ಹೋದ್ರೆ ಇಲ್ಲ. ಮತ್ತೆ ಫಾಲ್ ಆಗಿದ್ದು ಎರಡು ಗ್ರೀನ್ ಆಗಿದೆ. ಇದು ಡೋಜಿ ಗ್ರೀನ್, ಇದು ಗ್ರೀನ್, ಸೊ ಎರಡು ಗ್ರೀನ್ ಆಗಿದೆ. ಸೊ ತಗೊಳ್ಳಿಕ್ಕೆ ನಮ್ಗೆ ರೈಟ್ ಇದೆ, ಯಾಕೆಂದ್ರೆ ಫಾಲ್ ಇದೆ ಗ್ರೀನ್, ಸೊ that ಇದು ಹೋಗ್ಬೋದು ಅಂತ. ಆದ್ರೆ ಅದು ರೀಟೆಸ್ಟ್ ಮಾಡಿ ಹೋಗ್ಬೇಕು. ಸೊ ನಾವು ರೀಟೆಸ್ಟ್ ವೆಯ್ಟ್ ಮಾಡ್ತಾ ಇದೀವಿ. ಅಲ್ಲಿ ಪುಟ್ ಆಪ್ಷನ್ ಫಾಲ್ ಆಯ್ತು, ಬಟ್ ಕಾಲ್ ಆಪ್ಷನ್ ನೋಡಿ ಬರ್ಲೇ ಇಲ್ಲ, ಸೀದಾ ಹೋಯ್ತು. 107 ವರೆಗೆ ಮಾತ್ರ ಬಂದಿತ್ತು. ನಾವು 122 ರೀಟೆಸ್ಟ್ ಆಗಿ ಹೋಗುತ್ತೆ ಅಂತ ಲೆಕ್ಕ ಹಾಕೊಂಡು ಕೂತಿದ್ದೀವಿ. ಏನೇ ರೂಲ್ಸ್ ಅಲ್ಲಿ ಬರ್ಲಿಲ್ಲ ಅಂದ್ರೆ ತಗೊಳಂಗಿಲ್ಲ, ರೈಟ್? ಎರಡು ಹತ್ತತ್ರ ಆಗ್ತದೆ ನೋಡಿ. 119 ಎರಡು ಈಕ್ವಲ್ ಆಗಿದೆ, ನೋಡಿದ್ರ? ಎಷ್ಟು ಗಂಟೆಗೆ ನೋಡಿ, 1178, 119 ಆಯ್ತಲ್ಲ, ಅವಾಗ 119 ಎರಡು ಈಕ್ವಲ್ ಆಯ್ತು 10 ಗಂಟೆಗೆ. ನೋಡಿ, 18 19 ನೋಡಿದ್ರ ಎರಡು ಈಕ್ವಲ್ ಆಯ್ತು. ಸೊ ನೋಟ್ ಮಾಡಿಡೋಣ, ನಮ್ಮ ಸ್ಟಡೀಸ್ ಯೂಸ್ ಆಗುತ್ತೆ. ಇದು ಮೊನ್ನೆ ಇದ್ದಿದ್ದು, ಇವತ್ತು 119 120 ಇಡುವ at around 10 AM. So ಸಂಜೆ ಏನಾಗುತ್ತೆ ನೋಡೋಣ. ಎರಡು ಈಗ ಈಕ್ವಲ್ ಆಯ್ತು. ಎಲ್ಲಿ ಬಂದಾಗ ಈಕ್ವಲ್ ಆಯ್ತು? 6:15 ಬಂದಾಗ ಈಕ್ವಲ್ ಆಗಿದೆ. ಇದೀಗ 1 ಅವರ್ ಝೋನ್ ಇಂದ ಫೋರ್ತ್ ಕ್ಯಾಂಡಲ್. ಸೊ ವೆಯ್ಟ್ ಮಾಡೋಣ. ಬ್ರೇಕ್ಔಟ್ ಏನಾದ್ರು ಕಾಲ್ ಅಲ್ಲಿ ತಕೊಂಡಿದ್ದಿದ್ರೆ ಪಾಸ್ ಆಗ್ತಿತ್ತು, ಬಟ್ ಗ್ಯಾಪ್ ಡೌನ್ ಆದ ಥಿಯರಿಯಲ್ಲಿ ನಾವು ರಿವರ್ಸ್ ಅನ್ನ ಪಕ್ಕ ಇಲ್ಲದೆ ತಕೊಂಬಾರ್ದು. ಈಗ ಹೋಗಿದೆ ನೋಡಿ, ಹೊಟ್ಟೆ ಹೊರ್ಕೊಂಡು ಹೇಳ್ಬೋದು ನಾವು, ಆಗ ತಕೊಬೇಕಿತ್ತು ನೋಡಿ, ಒಳ್ಳೆ ಮೂವ್ಮೆಂಟ್ ಬಂತು, 125 126 ಬಂತು, ತಕೊಬೇಕಿತ್ತು, ಅದೆಲ್ಲ ಸೆಕೆಂಡ್ರಿ. ಈಗ ಒಂದು ವೇಳೆ ಆ ರೀತಿ ಮೈಂಡ್ ಸೆಟ್ ಅಲ್ಲಿ ನಾವೇನಾದ್ರು ಇಲ್ಲಿ ಈ ಕ್ಯಾಂಡಲ್ ಸೆಕೆಂಡ್ ಕ್ಯಾಂಡಲ್ ನ ತಕೊಂಡಿದ್ವಿ ಅಂತ ಆದ್ರೆ ಅದು ತಿರ್ಗಾ ಕೆಳಗ್ ಬಂದು ಕ್ಲೋಸ್ ಮಾಡಿದಾಗ ನೆಕ್ಸ್ಟ್ ಕ್ಯಾಂಡಲ್ ತಿರ್ಗಾ ನೋಡಿ ಇಲ್ಲಿವರೆಗೆ ಬರ್ಬೇಕಾದ್ರೆ ನಮ್ದು ಸ್ಟಾಪ್ ಲಾಸ್ ಹಿಟ್ ಆಗಿರುತ್ತೆ. ಉದಾಹರಣೆಗೆ ಇದು ಹೋಗಿದ್ದು ಹೈ ಅಂದ್ರೆ 114, 114 ಅಂದ್ರೆ 10 ಪಾಯಿಂಟ್ ಇತ್ತು. ಅಲ್ಲಿ ಪುಟ್ ಆಪ್ಷನ್ ಅಲ್ಲೂ 10 ಪಾಯಿಂಟ್ ಇತ್ತು. ಪುಟ್ ಆಪ್ಷನ್ ತಗೊಳ್ಳಿಕ್ ಧೈರ್ಯ ಇದೆ, ಯಾಕೆಂದ್ರೆ ಫಾಲಿಂಗ್ ಮಾರ್ಕೆಟ್. ಇಲ್ಲಿ ನಮ್ಗೆ ಧೈರ್ಯ ಇಲ್ಲ. ತಗೊಂಡಿದ್ದು ಇಲ್ಲಿವರೆಗೆ ಬಂದಿದೆ. ಇಲ್ಲಿವರೆಗೆ ಅಂದ್ರೆ ಅದ್ರ ಲೋ ಎಷ್ಟು ಬಂತು? ಲೋ 90. ಸೊ ನಮ್ದು ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು. 100 ತಗೊಂಡಿದ್ರೆ 90 ಸ್ಟಾಪ್ ಲಾಸ್ ಹಿಟ್ ಆಗ್ತಿತ್ತು. ನಾವು ಈ ಕ್ಯಾಂಡಲ್ ಲೋಗ್ ಇಡ್ತಿದ್ವಿ, ಅದು ಹಿಟ್ ಆಯ್ತು. ಸೊ ನೆಕ್ಸ್ಟ್ ತಿರ್ಗಾ ಮೇಲ್ ಹೋಯ್ತು. ಈಗ ನೋಡಿ, ಬ್ರೇಕ್ಔಟ್ ತಗೊಂಡಿದ್ರೆ ತಿರ್ಗಾ ವಾಪಸ್. ಒಟ್ನಲ್ಲಿ ಮಾರ್ಕೆಟ್ ವಾಲಟೈಲ್ ಇದೆ. ಪುಟ್ ಆಪ್ಷನ್ ಮೇಲ್ ಬರ್ತಾ ಇದೆ, 129 ದಾಟಿ ಬರ್ತಾ ಇದೆ. 10-15 ಕ್ಯಾಂಡಲ್ ಅನ್ನೇ ರೀಟೆಸ್ಟ್ ಮಾಡಿದೆ. ತಗೊಳ್ಳೋಣವಾ? ಹೋಗಿ ಆಯ್ತು. 130 ಕರೆಕ್ಟ್ ಇತ್ತು. 10:15 ಗಂಟೆ ಕ್ಯಾಂಡಲ್ದು ರೀಟೆಸ್ಟ್ ಮಾಡಿದೆ. ನಾವು ಇಲ್ಲೊಂದು ಲೈನ್ ಹಾಕ್ಬೇಕಿತ್ತು. ಇದರ ಹೈ ಬಂದು 114.95. ರೀಟೆಸ್ಟ್ ಮಾಡಿ ಫಾಲ್ ಆಗ್ತಿದೆ. ಆ ಪುಟ್ ಆಪ್ಷನ್ ತಗೊಂಬೋದಿತ್ತು, we missed out. Running candle ಬೇಡ, ರನ್ನಿಂಗ್ ಕ್ಯಾಂಡಲ್ ಬೇಡ, ವೇಟ್ ಮಾಡೋಣ. ವಾಲಟೈಲ್ ಆಗ್ತಿದೆ ಮಾರ್ಕೆಟ್, ವಾಲಟೈಲ್ ಆಗ್ತಾ ಇದೆ. ಓಕೆ, ರೀಟೆಸ್ಟ್ ಅಲ್ಲಿ ನಾವು ಕಾಲ್ ತಗೊಳ್ಳೋಣ. 104 ತಗೊಳ್ಳಿ. ಈಗ ಯಾವ ಮಾರ್ಕೆಟ್ ರೇಟ್ ಅಲ್ಲಿ ಇದೆಯೋ ತಗೊಳ್ಳೋಣ. ಅಲ್ಲಿ 10 ಪಾಯಿಂಟ್ಸ್ ಎಕ್ಸ್ಪೆಕ್ಟ್ ಮಾಡುವ. 103, 102, 102. ಸೊ ಓಪನಿಂಗ್ ಅನ್ನ ರೀಟೆಸ್ಟ್ ಮಾಡಿ ಹೋಗ್ತಾ ಇದೆ ಅಂತ ಒಂದೇ ಇಂಟೆನ್ಷನ್ ಅಲ್ಲಿ ನಾವು ತಗೊಳ್ತಿರೋದು. 100 ವರೆಗೆ ಬಂತು, 101 ಎಲ್ಲ ಬರ್ತಾ ಇದೆ.
10 ಪಾಯಿಂಟ್ಸ್ ರಿಸ್ಕ್ ತಗೊಳ್ಳೋಣ, ಯಾಕೆಂದ್ರೆ ಮಾರ್ಕೆಟ್ ಇವತ್ತು ವಾಲೆಟೈಲ್ ಇದೆ. ಸೊ ತಕೊಂಡಿದ್ದೀನಿ ನಾನುವೇ. 106 ಆಯ್ತು ನಂದು ಬೈ, 101 ನಂಗೆ ಸಿಗ್ಲಿಲ್ಲ. ಸೊ ಈಗ ಸ್ಟಾಪ್ ಲಾಸ್ ಏನಂತ ಹೇಳಿದ್ರೆ ಈ ಕ್ಯಾಂಡಲ್ಗಳದ್ದು ಲೋ, ಈ ಕ್ಯಾಂಡಲ್ ಕ್ಲೋಸಿಂಗ್ ಓಪನಿಂಗ್ 99 ಇದೆ. ಸೊ ನಾನು 98ಗೆ ಸ್ಟಾಪ್ ಲಾಸ್ ಇಡ್ತೀನಿ. If missus ನಂದು loss. So stop loss 98. Market ಮಾತ್ರ ತುಂಬಾ ವಾಲೆಟೈಲ್ ಇದೆ. ಆಚೆನೂ ಅಷ್ಟೇ ಓಡುತ್ತೆ, ಈಚೆಯೂ ಅಷ್ಟೇ ಓಡ್ತಾ ಇದೆ. ನಾವು ತಕೊಂಡಂತ ರೀಸನ್ ಇಷ್ಟೇ. ಸೊ ಈಗ ಓಪನಿಂಗ್ ಅನ್ನ ಕ್ಲೋಸ್ ಮಾಡಿ 15 ಮಿನಿಟ್ಸ್ ಕ್ಯಾಂಡಲ್ ಅಲ್ಲಿ ನೆಕ್ಸ್ಟ್ ರೀಟೆಸ್ಟ್ ಆಗಿ ಎಷ್ಟು ಕೆಳಗೆ ಹೋಗುತ್ತೋ ಅಷ್ಟು ಹೋಗಿ ವಾಪಸ್ ಬರೋ ಟೈಮ್ ಅಲ್ಲಿ ನಾವು ತಕೊಂಡಿದೀವಿ. Let us have a try ಅಂತ ಹೇಳಿ, ಕರೆಕ್ಟ್ ಅಲ್ವಾ? ಸೊ ನಮ್ಮ ಲೆಕ್ಕಾಚಾರ ಕರೆಕ್ಟ್ ಇತ್ತಂತ ಆದ್ರೆ ಮಾರ್ಕೆಟ್ ತಿರ್ಗಾ ಮೇಲೆ ಹೋಗ್ಬೇಕು, ಇಲ್ಲ ಅಂತಾದ್ರೆ ನಮ್ಮನ್ನ ಹೊರಗೆ ಹಾಕುತ್ತೆ. ಸೊ ನಾವ್ ಎರಡಕ್ಕೂ ರೆಡಿ ಇದ್ದೀವಿ. ಅಟ್ಲೀಸ್ಟ್ ಈಗ ನ್ಯೂಟ್ರಲ್ ಮಾಡ್ಕೊಬೇಕಂದ್ರೆ 10 ಪಾಯಿಂಟ್ ಆದ್ರೂ ಬರ್ಬೇಕು. 10 ಪಾಯಿಂಟ್ ಅಂತ ಹೇಳಿದ್ರು ಈ ಕ್ಯಾಂಡ್ಲದ್ದು ಹೈವರೆಗಾರು ತಿರ್ಗಾ ಬಂದ್ರೆ ಒಳ್ಳೇದು, ಇಲ್ಲ ನಾನ್ ಲಾಸ್, ಎರಡರಲ್ಲಿ ಒಂದು. ನೋಡಿ ಯಾವ ಕಡೆ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ. ಈಗ ನಾವು ಆ ಕಡೆ ಪುಟ್ ತಕೊಂಬೋದಿತ್ತಲ್ಲ, ಕಾಲ್ ತಕೊಂಬೋದಿತ್ತಲ್ಲ, ಯಾವ್ದೂ ತಕೊಳಕ್ ಆಗಲ್ಲ. ಆಕ್ಚುಲಿ ವಾಲಟೈಲ್ ಮಾರ್ಕೆಟ್ ಅಲ್ಲಿ ತಕೊಂಡಿದ್ದೇ ತಪ್ಪು. ತಕೊಂಡ ನಂತರ ನಾವು ಯಾವ್ದಾರ ಒಂದ್ ಕಡೆಗೆ ಸ್ಟಾಪ್ ಲಾಸ್ ರೆಡಿ ಇರ್ಬೇಕು. ಇಲ್ಲ ಸರ್ ನಿಂಗೆ ಅದಕ್ಕೋ ಭಯ ಆಗುತ್ತೆ, ಸರಿ ಇರ್ತಿಲ್ಲ ಅಂತೆಲ್ಲ ಇದ್ರೆ ಕಾಸ್ಟ್ ಟು ಕಾಸ್ಟ್ ಹೊರಗ್ ಬನ್ನಿ, ಮಾರ್ಕೆಟ್ ಕೂಲ್ ಆದ್ಮೇಲೆ ತಗೊಳ್ಳಿ. ನೋಡಿ 101ಕ್ಕೆ ತಕೊಂಡವ್ರಿಗೆ 10 ಪಾಯಿಂಟ್ ಬಂದಾಯ್ತು.
101ಕ್ಕೆ ತಗೊಂಡವ್ರಿಗೆ 10 ಪಾಯಿಂಟ್ ಬಂದಾಯ್ತು. Very good sir, very good, super. Done Chandini madam, done. Okay madam. ನೋಡಿ, ಎಲ್ಲಾರ್ದು ಯಾವ ಯಾವ ರೇಟಲ್ಲಿ ತಗೊಂಡಿದ್ರು 10 ಪಾಯಿಂಟ್ ಬಂದಿದೆ. ಓಕೆ, ನಾನು ಎಕ್ಸಿಟ್ ಆದೆ 117. ನೋಡಿ, ನಂದು ಎಕ್ಸಿಟ್ ಆಯ್ತು, ಜಸ್ಟ್ 10 ಪಾಯಿಂಟ್ಸ್. 106.75, 107.55, 10 points easily done. ನೋಡಿ, ಯಾವ್ದಾರ ಒಂದ್ ಕಡೆ ರಿಸ್ಕ್ ತಗೊಳ್ಳೇಬೇಕಿತ್ತು, ಕರೆಕ್ಟ್ ಅಲ್ವಾ? ನಾವು ಫಾಲ್ ಆದಾಗ ತಗೊಳ್ಳಿಲ್ಲ, ತಿರ್ಗಾ ರಿವರ್ಸ್ ಬಂದಾಗ 102ಕ್ಕೆ ನಾವು ತಗೊಂಡಿದ್ದು. ತಗೊಂಡವ್ರಿಗೆ ಕೆಲವೆಲ್ಲ ಲೇಟ್ ಹೆಚ್ಚು ಕಮ್ಮಿ ಆಗಿದೆ. ಸೊ ರೇಟ್ ಹೆಚ್ಚು ಕಮ್ಮಿ ಆಗಿದ್ರಿಂದಾಗಿ ಈ ಒಂದ್ ಸ್ವಲ್ಪ ಭಯ ಗಿಯ ಎಲ್ಲ ಆಗಿದ್ ಸಹಜ. But anyhow, it's good trade. Wow, good madam. So 10.5750 Chandini madam, good good.
ನೋಡಿ, 5700, 500, 500 minimum ಒಂದು ಲಾಟಿಗೆ 10 ಪಾಯಿಂಟ್ ಅಲ್ಲಿಂದ ಹಿಡಿದಿದ್ದು ನೀವು ಎಷ್ಟು ಬೇಕಾದ್ರೂ ಇನ್ಕಮ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನಿಮ್ಮದು ಲಾಟ್ ಎಷ್ಟೇ ಇದ್ದರೂ ಸಹ ಇಲ್ಲಿ ಲೈವ್ ಟ್ರೇಡಿಂಗಲ್ಲಿ ನಿಮಗೆ ಅದು ಕಾನ್ಫಿಡೆಂಟ್ ಬಿಲ್ಡ್ ಮಾಡಿ ಕೊಡುತ್ತೆ. ಲಾಟು ನಿಮ್ಮ ಕೆಪಾಸಿಟಿ ಪ್ರಕಾರ, ಬಟ್ ಇಲ್ಲಿ 10 to 10 points, 10 to 20 ಪಾಯಿಂಟ್ಸ್ವರೆಗೆ ನೀವು ಆರಾಮಾಗಿ ಕ್ಯಾಪ್ಚರ್ ಮಾಡ್ಬೋದು. ಸೊ ಎಲ್ಲರಿಗೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ತಿಳಿಸಿ. ಸೊ ಇಷ್ಟ ಆದರೆ ಬನ್ನಿ ನಮ್ಮೊಟ್ಟಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.